ಪೋಪ್ ಫ್ರಾನ್ಸಿಸ್ ಸ್ಥಾನ ವಹಿಸಿಕೊಳ್ಳೋರು ಯಾರು? ಯಾರಾಗ್ತಾರೆ ನೂರ ನಲವತ್ತು ಕೋಟಿ ಕ್ಯಾಥೋಲಿಕ್ಕರ ನಾಯಕ? ವಿಶ್ವದ ನೂರ ನಲವತ್ತು ಕೋಟಿ ಜನರಿಗೆ ಧರ್ಮಗುರು ಆಗಿದ್ದ ಪೋಪ್ ಫ್ರಾನ್ಸಿಸ್ ನಿಧನದೊಂದಿಗೆ ಕ್ಯಾಥೋಲಿಕ್ ಸಮುದಾಯದ ಒಂದು ಯುಗ ಮುಗಿದಂತಾಗಿದೆ. ರೋಮನ್ ಕ್ಯಾಥೋಲಿಕ್ ಚರ್ಚ್ನ ಇನ್ನೂರ ಅರವತ್ತಾರನೇ ಪೋಪ್ ಆಗಿದ್ದ ಫ್ರಾನ್ಸಿಸ್ ತಮ್ಮ ಎಂಬತ್ತೆಂಟನೇ ವಯಸ್ಸಿನಲ್ಲಿ ಈಸ್ಟರ್ ಸಂಡೇ ಮರುದಿನವೇ ವಿಧಿವಶರಾಗಿದ್ದಾರೆ. ಇವರ ನಿಧನದ ಬೆನ್ನಲ್ಲೇ ಮುಂದಿನ ಪೋಪ್ ಯಾರು? ನೂರ ನಲವತ್ತು ಕೋಟಿ ಕ್ಯಾಥೋಲಿಕ್ಕರ ಮಾರ್ಗದರ್ಶಕರು ಯಾರು ಎಂಬ ಪ್ರಶ್ನೆ ಸೃಷ್ಟಿಯಾಗಿದೆ. ಇದಕ್ಕೆ ಮೇ ಮಧ್ಯದ ಹೊತ್ತಿಗೆ ಉತ್ತರ ಸಿಗಬಹುದು. ಆದರೆ ಈ ಪ್ರಶ್ನೆಯ ಜೊತೆ ಮುಂದಿನ ಪೋಪ್ ಹುದ್ದೆಯ ರೇಸ್ನಲ್ಲಿ ಯಾರೆಲ್ಲ ಇದ್ದಾರೆ? ಪೋಪ್ ಆಗಲು ಏನೆಲ್ಲ ಅರ್ಹತೆ ಇರಬೇಕು? ಅವರಿಗೆ ಏನೆಲ್ಲ ತರಬೇತಿ ನೀಡಲಾಗುತ್ತೆ? ಅವರನ್ನ ಹೇಗೆ ಆಯ್ಕೆ ಮಾಡಲಾಗುತ್ತೆ ಎಂಬ ಪ್ರಶ್ನೆಗಳು ಜನರನ್ನ ಕಾಡುತ್ತಿವೆ. ಅದಕ್ಕೆಲ್ಲ ಈ ವಿಡಿಯೋದಲ್ಲಿ ಉತ್ತರ ನೋಡ್ಕೊಂಡು ಬರೋಣ ಬನ್ನಿ. ಹೌದು, ಎರಡ್ ಸಾವಿರದ ಹದಿಮೂರರಲ್ಲಿ ಪೋಪ್ ಆಗಿದ್ದ ಫ್ರಾನ್ಸಿಸ್ ಅವರು ಏಪ್ರಿಲ್ ಇಪ್ಪತ್ತೊಂದರಂದು ನಿಧನರಾಗಿದ್ದಾರೆ. ಇದರ ಬೆನ್ನಲ್ಲೇ ವ್ಯಾಟಿಕನ್ ಸಿಟಿ ಜಗತ್ತಿಗೆ ತೆರೆದುಕೊಂಡಿದ್ದು, ಜಗತ್ತಿನ ಕಣ್ಣು ಈಗ ವಿಶ್ವದ ಅತ್ಯಂತ ಚಿಕ್ಕ ರಾಷ್ಟ್ರದ ಮೇಲೆ ಬಿದ್ದಿದೆ. ಶತಮಾನಗಳಿಂದ ಅನುಸರಿಸಿಕೊಂಡು ಬಂದಿರುವ ಪವಿತ್ರ ವಿಧಿವಿಧಾನಗಳ ಸರಣಿಗೆ ಚಾಲನೆ ಸಿಕ್ಕಿದೆ. ಪೋಪ್ ಅಂತ್ಯ ಸಂಸ್ಕಾರ ವಿಶಿಷ್ಟ ರೀತಿಯ ಸಂಪ್ರದಾಯಗಳನ್ನ ಹೊಂದಿದ್ರೆ ಹೊಸ ಪೋಪ್ ಆಯ್ಕೆ ರೋಚಕ ಪ್ರಕ್ರಿಯೆಗಳನ್ನು ಒಳಗೊಂಡಿದೆ. ಮುಂದಿನ ಪೋಪ್ ಅನ್ನ ಕಾಲೇಜ್ ಆಫ್ ಕಾರ್ಡಿನಲ್ಸ್ ಆಯ್ಕೆ ಮಾಡಲಿದ್ದು, ಇದಕ್ಕಾಗಿ ವ್ಯಾಟಿಕನ್ನ ಸಿಸ್ಟಿನ್ ಚಾಪಲ್ನಲ್ಲಿ ಪಾಪಲ್ ಕಾನ್ಕ್ಲೇವ್ ಅಂದ್ರೆ ಸಮ್ಮೇಳನವನ್ನ ನಡೆಸಲಾಗುತ್ತೆ. ಮತದಾನದ ಮೂಲಕ ಹೊಸ ಪೋಪ್ ಅನ್ನ ಆಯ್ಕೆ ಮಾಡಲಾಗುತ್ತೆ. ಎಂಬತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಕಾರ್ಡಿನಲ್ಸ್ ಮಾತ್ರ ವೋಟಿಂಗಿಗೆ ಅರ್ಹರಾಗಿದ್ದು, ಓರ್ವ ಅಭ್ಯರ್ಥಿ ಮೂರನೇ ಎರಡರಷ್ಟು ಮತಗಳನ್ನ ಪಡೆಯುವವರೆಗೂ ಸೀಕ್ರೆಟ್ ವೋಟಿಂಗ್ ನಡೆಯುತ್ತೆ. ಈ ಮತದಾನ ಪದ್ಧತಿಯಲ್ಲಿ ಭಾರತದ ನಾಲ್ವರು ಕಾರ್ಡಿನಲ್ಗಳು ಈ ಮತದಾನದ ಪ್ರಕ್ರಿಯೆಯಲ್ಲಿ ಭಾಗವಹಿಸುತ್ತಾರೆ. Cardinal Philip Neri, Cardinal Baselios Cleemis, Cardinal Anthony Poola, Cardinal George Jacob Koovakad ಹೊಸ ಪೋಪ್ ಆಯ್ಕೆಗೆ ವೋಟ್ ಮಾಡಲು ಅರ್ಹರಾಗಿದ್ದಾರೆ. ಹೊಸ ಪೋಪ್ ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ? ಹೊಗೆ ಮೂಲಕ ಫಲಿತಾಂಶ ಘೋಷಣೆ ಯಾಕೆ? ಇನ್ನು ಹೊಸ ಪೋಪ್ ಆಯ್ಕೆ ಪ್ರಕ್ರಿಯೆಯನ್ನ ಡಿಟೇಲ್ ಆಗಿ ನೋಡುವುದಾದರೆ, ಪೋಪ್ ನಿಧನದ ನಂತರ ಕಾಲೇಜ್ ಆಫ್ ಕಾರ್ಡಿನಲ್ಸ್ ವ್ಯಾಟಿಕನ್ನ ಪ್ರಾರ್ಥನೆ, ಚಿಂತನೆ ಮತ್ತು ಜಾಗತಿಕ ಕ್ಯಾಥೋಲಿಕ್ ಚರ್ಚ್ನ ಅಗತ್ಯತೆಗಳ ಬಗ್ಗೆ ಚರ್ಚೆ ನಡೆಸಲು ಪಾಪಲ್ ಕಾನ್ಕ್ಲೇವ್ ಅನ್ನ ಆಯೋಜಿಸುತ್ತಾರೆ. ಇದು ಪೋಪ್ ನಿಧನದ ಹದಿನೈದು ಇಪ್ಪತ್ತು ದಿನಗಳಲ್ಲಿ ನಡೆಯುತ್ತೆ. ಬಳಿಕ ಸಿಸ್ಟಿನ್ ಚಾಪೆಲ್ನಲ್ಲಿ ನಡೆಯುವ ರಹಸ್ಯ ಚುನಾವಣೆಯಲ್ಲಿ ಗರಿಷ್ಠ ನೂರ ಇಪ್ಪತ್ತು ಮಂದಿ ಕಾರ್ಡಿನಲ್ಸ್ಗಳು ಭಾಗವಹಿಸುತ್ತಾರೆ. ಈ ವೇಳೆ ಅವರು ಮೊಬೈಲ್ ಸೇರಿ ಹೊರಗಿನ ಪ್ರಪಂಚದ ಸಂಬಂಧವನ್ನ ಕಟ್ ಮಾಡಿಕೊಂಡಿರುತ್ತಾರೆ. ಪ್ರತಿದಿನ ನಾಲ್ಕು ಬಾರಿ ಮತದಾನ ನಡೆಯಲಿದ್ದು, ಮತಪತ್ರಗಳನ್ನು ಗಟ್ಟಿಯಾದ ಧ್ವನಿಯಲ್ಲಿ ಎಣಿಕೆ ಮಾಡಲಾಗುತ್ತೆ. ಯಾವುದೇ ಅಭ್ಯರ್ಥಿಗೆ ಬಹುಮತ ಬರದಿದ್ದರೆ ಮತಪತ್ರಗಳನ್ನು ಸುಡಲಾಗುತ್ತೆ. ಈ ವೇಳೆ ಕಪ್ಪು ಹೊಗೆ ಉತ್ಪಾದನೆಯಾಗುತ್ತೆ. ಅಭ್ಯರ್ಥಿಗೆ ಬಹುಮತ ಬಂದರೂ ಕೂಡ ಮತಪತ್ರಗಳನ್ನು ಸುಡಲಾಗುತ್ತೆ. ಆಗ ಬಿಳಿ ಬಣ್ಣದ ಹೊಗೆ ಬರಲಿದ್ದು ಹೊಸ ಪೋಪ್ ಆಯ್ಕೆ ಘೋಷಣೆ ಆಗಲಿದೆ. ಈ ಪ್ರಕ್ರಿಯೆಯಲ್ಲಿ ಆಯ್ಕೆಯಾದವರಿಗೆ ಪೋಪ್ ಹುದ್ದೆಯನ್ನ ಸ್ವೀಕರಿಸುತ್ತಾರಾ ಅಂತ ಕಾಲೇಜ್ ಆಫ್ ಕಾರ್ಡಿನಲ್ಸ್ನ ಡೀನ್ ಕೇಳುತ್ತಾರೆ. ಅವರು ಆಗ ಒಪ್ಪಿಕೊಂಡು ಪಾಪಲ್ ಹೆಸರನ್ನ ಆರಿಸಿಕೊಳ್ಳುತ್ತಾರೆ. ಬಳಿಕ ಸೈಂಟ್ ಪೀಟರ್ಸ್ ಬೆಸಿಲಿಕಾದ ಬಾಲ್ಕನಿಯಲ್ಲಿ ಹ್ಯಾಬೆಮಸ್ ಪಾಪಂ ಅಂತ ಘೋಷಣೆ ಮಾಡುವ ಮೂಲಕ ಹೊಸ ಪೋಪ್ ಅನ್ನ ಜನರ ಮುಂದೆ ತರಲಿದ್ದಾರೆ. ಹ್ಯಾಬೆಮಸ್ ಪಾಪಂ ಅಂದ್ರೆ ನಮಗೆ ಪೋಪ್ ಇದ್ದಾರೆ ಅಂತ ಅರ್ಥ. ಪೋಪ್ ಆಗಲು ಏನೆಲ್ಲ ಅರ್ಹತೆಗಳು ಇರಬೇಕು? ಮಹಿಳೆಯರಿಗೂ ಪೋಪ್ ಆಗಲು ಅವಕಾಶ ಇದೆಯಾ? ಯಾರು ಬೇಕಾದರೂ ಪೋಪ್ ಆಗಬಹುದಾ ಅಥವಾ ಪೋಪ್ ಆಗಲು ಇಂತಿಂತ ಅರ್ಹತೆಗಳು ಇರಬೇಕಾ ಎಂಬುದನ್ನ ನೋಡಿದರೆ, ಸಾಮಾನ್ಯವಾಗಿ ಯಾವುದೇ ಬ್ಯಾಪ್ಟೈಸ್ ಮಾಡಿದ ಕ್ಯಾಥೋಲಿಕ್ಗಳು ಪೋಪ್ ಆಗಬಹುದು. ಪೋಪ್ ಆಗುವವರು ಪುರುಷರೇ ಆಗಿರಬೇಕು. ಆದರೆ ಪ್ರಾಕ್ಟಿಕಲ್ ಆಗಿ ಕಾರ್ಡಿನಲ್ ಆಗಿದ್ದವರು ಪೋಪ್ ಆಗಲಿದ್ದಾರೆ. ಅಂದ್ರೆ ಪೋಪ್ ಆಗುವವರು ಚುನಾವಣೆಗೂ ಮುನ್ನ ಕಾರ್ಡಿನಲ್ ಆಗಿರಬೇಕು. ಕಾನ್ಕ್ಲೇವ್ನಲ್ಲಿ ಮತ ಚಲಾಯಿಸಲು ಕಾರ್ಡಿನಲ್ಗಳು ಎಂಬತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸರಾಗಿರಬೇಕು. ಆದರೆ ಅಭ್ಯರ್ಥಿಗಳಿಗೆ ಯಾವುದೇ ವಯಸ್ಸಿನ ಮಿತಿ ಇಲ್ಲ. ಇದರ ಜೊತೆ ಪೋಪ್ ಆಗುವವರು ವಿನಯವಂತರಾಗಿರಬೇಕು, ಕ್ಯಾಥೋಲಿಕ್ ಪಂಥವನ್ನ ಮುನ್ನಡೆಸುವ ಉತ್ಸಾಹ ಇರಬೇಕು, ಜೊತೆಗೆ ಅಪಾರ ಜ್ಞಾನ ಮತ್ತು ಜಾಗತಿಕ ಚರ್ಚ್ ಅನ್ನ ಮುನ್ನಡೆಸುವ ಸಾಮರ್ಥ್ಯವನ್ನ ಹೊಂದಿರಬೇಕು. ನಾಯಕತ್ವ ಸಾಮರ್ಥ್ಯಗಳು ಇಲ್ಲಿ ಪ್ರಮುಖವಾಗುತ್ತೆ. ಅಭ್ಯರ್ಥಿಗಳು ಪ್ರಗತಿಪರ ಅಥವಾ ಸಂಪ್ರದಾಯವಾದಿಯಾಗಿರಬಹುದು, ಅದೇನು ಮ್ಯಾಟರ್ ಆಗಲ್ಲ. ಅವರು ಚರ್ಚ್ನ ಚಾಲೆಂಜ್ಗಳನ್ನ ಪ್ರತಿಬಿಂಬಿಸುತ್ತಿರುತ್ತಾರೆ. ಪೋಪ್ ಆಗಲು ಮಹಿಳೆಯರಿಗೆ ಅವಕಾಶವಿಲ್ಲ, ಕೇವಲ ಪುರುಷರು ಮಾತ್ರ ಪೋಪ್ ಆಗಬಹುದು. ಪೋಪ್ಗಳಿಗೆ ಏನೆಲ್ಲ ತರಬೇತಿ ಇರುತ್ತೆ? ಪ್ರಮುಖ ಹುದ್ದೆಗಳಲ್ಲಿ ಇರುವವರೇ ಪೋಪ್. ಪೋಪ್ಗಳಿಗೆ ಏನೆಲ್ಲ ತರಬೇತಿ ನೀಡ್ತಾರೆ, ಪೋಪ್ ಆಗಲು ತಯಾರಿ ಹೇಗಿರಬೇಕು ಎಂಬುದನ್ನು ನೋಡಿದರೆ ಪೋಪ್ಗೆ ನಿರ್ದಿಷ್ಟವಾಗಿ ಯಾವುದೇ ಅಫಿಷಿಯಲ್ ತರಬೇತಿ ಕಾರ್ಯಕ್ರಮವಿಲ್ಲ. ಪೋಪ್ಗಳು ತಮ್ಮ ಧರ್ಮದ ಬಗ್ಗೆ ಅಪಾರ ಜ್ಞಾನವನ್ನು ಹೊಂದಿರುತ್ತಾರೆ. ಕ್ಯಾನನ್ ಕಾನೂನಿನಲ್ಲಿ ಡಾಕ್ಟರೇಟ್ ಪದವಿಗಳನ್ನು ಪಡೆದಿರುತ್ತಾರೆ. ಇವರು ಸಾಮಾನ್ಯವಾಗಿ ಪಾದ್ರಿಗಳು, ಬಿಷಪ್ಗಳು ಅಥವಾ ಆರ್ಚ್ ಬಿಷಪ್ಗಳಾಗಿ ದಶಕಗಳ ಕಾಲ ಪಾದ್ರಿಯ ಅನುಭವವನ್ನು ಹೊಂದಿರುತ್ತಾರೆ. ಪ್ರಮುಖವಾಗಿ ಪೋಪ್ ಆಗುವವರು ವ್ಯಾಟಿಕನ್ನ ಪ್ರಮುಖ ಹುದ್ದೆಗಳಲ್ಲಿ ಅಥವಾ ವ್ಯಾಟಿಕನ್ನ ಪ್ರಮುಖ ಇಲಾಖೆಗಳ ಮುಖ್ಯಸ್ಥರಾಗಿ ಸೇವೆಯನ್ನ ಸಲ್ಲಿಸಿರುತ್ತಾರೆ. ಈ ಅನುಭವ ಪೋಪ್ ಆದಾಗ ಯೂಸ್ ಆಗುತ್ತೆ. ಆದ್ದರಿಂದ ಇವರಿಗೆ ಮತ್ತೊಂದು ತರಬೇತಿ ಅವಶ್ಯ ಇರುವುದಿಲ್ಲ ಎನ್ನಲಾಗಿದೆ. ಪೋಪ್ ಸ್ಥಾನದ ರೇಸ್ನಲ್ಲಿ ಯಾರೆಲ್ಲ ಇದ್ದಾರೆ? ವ್ಯಾಟಿಕನ್ ವಿದೇಶಾಂಗ ಕಾರ್ಯದರ್ಶಿಗೆ ಒಲಿಯುತ್ತಾ ಹುದ್ದೆ. ಪೋಪ್ ಫ್ರಾನ್ಸಿಸ್ ನಿಧನದ ಬಳಿಕ ಮುಂದಿನ ಪೋಪ್ ಆಗಲು ಯಾರೆಲ್ಲ ರೇಸ್ನಲ್ಲಿದ್ದಾರೆ ಎಂಬುದನ್ನು ಗಮನಿಸಿದರೆ, ವ್ಯಾಟಿಕನ್ನ ವಿದೇಶಾಂಗ ಕಾರ್ಯದರ್ಶಿಯಾಗಿರುವ ಕಾರ್ಡಿನಲ್ ಪಿಯೋಟ್ರೋ ಪರೋಲಿನ್ ಅವರು ಪೋಪ್ ಹುದ್ದೆಯ ರೇಸ್ನಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಇವರಿಗೆ ಎಪ್ಪತ್ತು ವರ್ಷ ವಯಸ್ಸಾಗಿದ್ದು ಮಧ್ಯಮ ಹಾಗೂ ನುರಿತ ರಾಜತಾಂತ್ರಿಕರಾಗಿದ್ದಾರೆ. ಬಳಿಕ ಫಿಲಿಪೈನ್ಸ್ನ ಕಾರ್ಡಿನಲ್ ಲೂಯಿಸ್ ಆಂಟೋನಿಯಾ ಟ್ಯಾಗಲ್ ಇದ್ದು ಪ್ರಗತಿಪರರು ಆಗಿದ್ದಾರೆ. ಇವರನ್ನ ಏಷ್ಯನ್ ಫ್ರಾನ್ಸಿಸ್ ಅಂತ ಕರೆಯಲಾಗುತ್ತೆ. ನಂತರ ಹಂಗೇರಿಯ ಕಾರ್ಡಿನಲ್ ಪೀಟರ್ ಎರ್ಡೋ ಇದ್ದು, ಇವರು ಸಂಪ್ರದಾಯವಾದಿ ಹಾಗೂ ಕ್ಯಾನನ್ ಕಾನೂನಿನಲ್ಲಿ ಪರಿಣಿತರಾಗಿದ್ದಾರೆ. ನಂತರ ಪೋಪ್ ರೇಸ್ನಲ್ಲಿ ಫ್ರಾನ್ಸ್ನ ಕಾರ್ಡಿನಲ್ ಜೀನ್ ಮಾರ್ಕ್ ಅವೆಲಿನ್, ಅಮೆರಿಕದ ಕಾರ್ಡಿನಲ್ ಜೋಸೆಫ್ ಟೋಬಿನ್ ಇದ್ದಾರೆ. ಜೆರುಸಲೆಂನ ಕಾರ್ಡಿನಲ್ ಪಿಯರ್ ಬಟೆಸ್ಟಾ ಪಿಜ್ಜಾಬಲ್ಲಾ ಇದ್ದು, ಇವರು ಅತ್ಯಂತ ಕಿರಿಯ ಅಭ್ಯರ್ಥಿ ಎನ್ನಲಾಗಿದ್ದು, ಇಂಗ್ಲೆಂಡಿನ ಕಾರ್ಡಿನಲ್ ವಿನ್ಸೆಂಟ್ ನಿಕೋಲ್ಸ್ ಕೂಡ ರೇಸ್ನಲ್ಲಿ ಇದ್ದಾರೆ. ಇವರು ಪೋಪ್ ಸ್ಥಾನಕ್ಕೆ ರೇಸ್ನಲ್ಲಿರುವ ಪ್ರಮುಖ ಅಭ್ಯರ್ಥಿಗಳಾಗಿದ್ದು, ಇವರನ್ನ ಹೊರತುಪಡಿಸಿ ಬೇರೆಯವರು ಕೂಡ ಪೋಪ್ ಆಗುವ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಹೊಸ ಪೋಪ್ ಯಾರಾಗ್ತಾರೆ ಎಂಬ ಕುತೂಹಲ ಜೋರಾಗಿದೆ. ಹೊಸ ಪೋಪ್ ಆಯ್ಕೆ ಪ್ರಕ್ರಿಯೆ ಜಗತ್ತಿನ ಗಮನವನ್ನ ಸೆಳೆದಿದ್ದು, ಹಲವರು ಪೋಪ್ ಆಗುವ ರೇಸ್ನಲ್ಲಿ ಇದ್ದಾರೆ. ಮೇ ಮಧ್ಯದ ಹೊತ್ತಿಗೆ ಹೊಸ ಪೋಪ್ ಆಯ್ಕೆಯಾಗಲಿದ್ದು, ಅಲ್ಲಿಯವರೆಗೂ ಕುತೂಹಲವನ್ನ ಕಾಯ್ದುಕೊಳ್ಳಬೇಕಿದೆ.